Hello friends, welcome to Mister three sixty Kannadiga YouTube channel. Friends, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಹೊರಟಿರುವ ವಿಷಯ ಯಾವುದಂದ್ರೆ, ತೊಂಬತ್ತರ ದಶಕದಲ್ಲಿ ಯುವಕರ ಅಚ್ಚುಮೆಚ್ಚಿನ ಆಟಿಕೆಗಾಗಿದ್ದಂಥ ಆರ್ ಎಕ್ಸ್ ಹಂಡ್ರೆಡ್ ಯಮಹಾ ಬೈಕನ್ನು ನಮ್ಮ ದೇಶದಲ್ಲಿ ಯಾಕೆ ಬ್ಯಾನ್ ಮಾಡಿದ್ರು, ಹಾಗೆ ಆ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನ ವೈಶಿಷ್ಟ್ಯತೆ ಏನಾಗಿತ್ತು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Friends, Yamaha R X hundred bike, ಈ ಬೈಕ್ನ ಹೆಸರನ್ನ ಈಗ ಕೇಳಿದ್ರೂ ಕೂಡ ನಮಗೆ ಮೊದಲು ಜ್ಞಾಪಕ ಬರೋದೇ ಆ ಬೈಕ್ನಲ್ಲಿ ಬರುತ್ತಿದ್ದಂಥ ಸೌಂಡ್, ಹಾಗೆ ಅದರ ಔಟ್ಲುಕ್. ಫ್ರೆಂಡ್ಸ್, ನಮ್ಮ ದೇಶದಲ್ಲಿ ಇಲ್ಲಿಯವರೆಗೂ ಅನೇಕ ಕಂಪನಿಯ ಅನೇಕ ಬ್ರ್ಯಾಂಡ್ ನೇಮ್ಗಳ ಬೈಕ್ಗಳು ಬಂದು ಹೋಗಿವೆ, ಹಾಗೆ ಹೊಸ ಶೈಲಿಯ ಬೈಕ್ಗಳು ಕೂಡ ಬರ್ತಾನೆ ಇವೆ. ಆದರೆ ಈ Yamaha R X hundred bike ಹುಟ್ಟಿಸಿದಂಥ ಕ್ರೇಜನ್ನು ಯಾವ ಬೈಕ್ ಕೂಡ ಇಲ್ಲಿವರೆಗೆ ಹುಟ್ಟಿಸಿಲ್ಲ. ತೊಂಬತ್ತರ ದಶಕದ ಯುವಕರಿಂದ ಹಿಡಿದು ಈಗಿನ ಜನರೇಷನ್ನ ಯುವಕರ ಡ್ರೀಮ್ ಬೈಕ್ ಈ ಆರ್ ಎಕ್ಸ್ ಹಂಡ್ರೆಡ್ ಅಂದರೆ ತಪ್ಪಾಗಲ್ಲ. ಫ್ರೆಂಡ್ಸ್, ಇವಾಗಲೂ ಕೂಡ ಈ R X hundred second handle ಬೈಕ್ಗೆ ಬೇರೆ ಯಾವುದೇ ಬೈಕ್ಗೆ ಇಲ್ಲದ ರೋಸ್ಟು ಬೇಡಿಕೆ ಈಗಲೂ ಕೂಡ ಇದೆ. ಇನ್ನು ಈ ಬೈಕ್ ಯುವಕರಿಗೆ ಅತಿ ಹೆಚ್ಚು ಕ್ರೇಜ್ ಹುಟ್ಟಿಸಲು ಕಾರಣ ಏನು ಅಂತ ನೋಡೋದಾದ್ರೆ, ಈ ಬೈಕ್ನ ವೆಯ್ಟ್ ಏನಿದೆ ಅದು ತುಂಬ ಲೋ ವೆಯ್ಟ್ ಆಗಿತ್ತು. ಬೇರೆ ಬೈಕ್ಗಳಿಗೆ ಹೋಲಿಸಿದ್ರೆ ಈ ಬೈಕ್ನ ವೆಯ್ಟ್ ಅಂತೂ ತುಂಬ ಕಡಿಮೆ ಇತ್ತು. ಸುಮಾರು ನೂರರಿಂದ ನೂರು ಐದು ಕೆ ಜಿ ತೂಕ ಈ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ ಇತ್ತು. ಮತ್ತೆ ಈ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನ ಓಡಿಸೋರಿಗೆ ಅಷ್ಟು ಬ್ಯಾಕ್ ಪೇನ್ ಕೂಡ ಬರ್ತಾ ಇರಲಿಲ್ಲ, ತುಂಬ ಕಂಫರ್ಟಬಲ್ ಆಗಿತ್ತು. ಇನ್ನು ಈ ಬೈಕ್ನ ಸಿ ಸಿ ನೋಡೋದಾದ್ರೆ ಹಂಡ್ರೆಡ್ ಸಿ ಸಿ ಇತ್ತು. ಸುಮಾರು ತೊಂಬತ್ತರಿಂದ ನೂರು ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗುವಂಥ ಸಾಮರ್ಥ್ಯ ಈ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನಲ್ಲಿತ್ತು. ಈ ಬೈಕ್ನಲ್ಲಿ ನೀವು ನೂರು ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋದ್ರೂ ಕೂಡ ಸ್ವಲ್ಪನೂ ಶೇಕ್ ಆಗ್ತಾ ಇರಲಿಲ್ಲ. ಇದಲ್ಲದೆ ಈ ಬೈಕ್ನಲ್ಲಿ ಬರುತ್ತಿದ್ದಂಥ ಸೌಂಡ್ಗೆ ಯುವಕರು ಫಿದಾ ಆಗೋಗಿದ್ರು. ಇನ್ನು ತೊಂಬತ್ತರ ದಶಕದಲ್ಲಿ ಈ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ಗೆ ಬೇಡಿಕೆಯೂ ಕಡಿಮೆ ಇರಲಿಲ್ಲ. ಹಾಗಾದ್ರೆ ಇಷ್ಟೆಲ್ಲ ಕ್ರೇಜ್ ಹುಟ್ಟಿಸಿದ್ರು, ಮಾರ್ಕೆಟ್ನಲ್ಲಿ ಬಿಸಿಗಡ್ಲೆಯಂತೆ ಸೇಲ್ ಆಗ್ತಾ ಇದ್ರು ಕೂಡ ಯಾಕೆ ಈ ಬೈಕ್ನ ಸ್ಟಾಪ್ ಮಾಡಿದ್ರು ಅಂತ ನೋಡೋದಾದ್ರೆ, ಅದಕ್ಕೆ ಮುಖ್ಯ ಕಾರಣ ಈ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನಲ್ಲಿದ್ದಂಥ ಟೂ ಸ್ಟ್ರೋಕ್ ಇಂಜಿನ್. ಇನ್ನು ಈಗ ಬರ್ತಾ ಇರುವಂಥ ಫೋರ್ ಸ್ಟ್ರೋಕ್ ಇಂಜಿನ್ನ ಬೈಕ್ಗಳ ಸ್ಪೀಡ್ಗೆ ಕಂಪೇರ್ ಮಾಡಿ ನೋಡೋದಾದ್ರೆ ಟೂ ಸ್ಟ್ರೋಕ್ ಇಂಜಿನ್ನಲ್ಲಿ ಸ್ಪೀಡ್ ಜಾಸ್ತಿ ಹೋಗ್ಬೋದಾಗಿತ್ತು, ಆದರೆ ಮೈಲೇಜ್ ತುಂಬ ಕಡಿಮೆ ಬರ್ತಾ ಇತ್ತು. ಈ ಒಂದೇ ಒಂದು ಕಾರಣಕ್ಕೋಸ್ಕರ ಎಲ್ಲ ಆಟೋಮೊಬೈಲ್ಸ್ ಕಂಪನಿಗಳು ಟೂ ಸ್ಟ್ರೋಕ್ ಇಂಜಿನ್ನ ಸ್ಟಾಪ್ ಮಾಡಿ ಫೋರ್ ಸ್ಟ್ರೋಕ್ ಇಂಜಿನ್ಗೆ ಅಪ್ಗ್ರೇಡ್ ಆದರು. ಸುಮಾರು ಎರಡು ಸಾವಿರದ ಮೂರರವರೆಗೂ ಈ ಬೈಕ್ ಮಾರ್ಕೆಟ್ನಲ್ಲಿ ಸಿಗ್ತಾ ಇತ್ತು, ನಂತರ ಸ್ಟಾಪ್ ಆಯಿತು. ಈ ಟೂ ಸ್ಟ್ರೋಕ್ ಇಂಜಿನ್ನ ಯಾವಾಗ ಸ್ಟಾಪ್ ಮಾಡಿದ್ರೋ ಆಗಲೇ ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ದಶಕಗಳ ಕಾಲ ಏಕಚಕ್ರಾಧಿಪತಿಯಾಗಿ ಮೆರೆದಂಥ ಈ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನ ಅಂತ್ಯ ಆಯಿತು. ಇದರ ನಡುವೆ ಈಗ ಮತ್ತೆ ಆರ್ ಎಕ್ಸ್ ಹಂಡ್ರೆಡ್ ಲಾಂಚ್ ಆಗುತ್ತೆ ಎಂಬ ಸುದ್ದಿ ಇದೆ. ಆದರೆ ಈ ಬೈಕ್ ಆ ಹಳೆ ಆರ್ ಎಕ್ಸ್ ಹಂಡ್ರೆಡ್ನಷ್ಟು ಕ್ರೇಜ್ ಹುಟ್ಟಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನ ಅವನತಿ ಹೇಗಾಯಿತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಹೀಗೆ ಅನೇಕ ಕುತೂಹಲಕಾರಿ ವಿಷಯಗಳ ಬಗ್ಗೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.